ಜಮ್ಮ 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 ಜ ಎದೆಯೊಳಗಿನ ತಮ್ಮ ತಮ್ಮ ತಮ್ಮಟೆ ಯಾರೋ ಬರ್ದಂಗಾಯ್ತೈತೆ ಎದೆಯೊಳಗೆ. ಏ ಯಾವನವನು ದಾರಿಯಾಗ ನಿಂತ್ಕೊಂಡು ಬರುವ ಹೋಗೋ ಮಂದಿಗೆ ಯಾಕ್ರೆ ತೊಂದರೆ ಕೊಡ್ತ? ಕಣ್ಣಾಗಿ ನೇಮಿಗೆ ಮಕ್ಕಂಡವ ಏ ಮಕ್ಕೊಂಡು ಪದ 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 ಶಗಣಿಗೆ ಹೋಗದವ.
ಹೊಗ್ಗೋ ನಿನ್ನ ಮಂಜಾಳಾಗ್ಲಿ. ನೋಡ್ದೆ ಮಗಳ, ತಾನ ಮಗ ಶಗಣಿಯ ಬಿದ್ದೆತ್ ಬಂದಾನ, ಮತ್ ನನಗ್ ಹೇಳಾಕತ್ತ ನೀವ.
ನೀನ ನೋಡಪ್ಪ, ಹೋಗಿ ಹೋಗಿ ಇಂಥ ಕುಡುಕ, ಈ ಕುಡುಕು ನೀ ನನ್ನ ಮದುವೆ ಮಾಡ್ಕೊಂತಿದ್ದಲ್ಲ.
ಓ ತಾವುಗಳು
ಲೇ, ಇವತ್ತು ಕರಿನ ಬ್ರ್ಯಾಂಡಿ ಕುಡಿದು ಬಂದೇನ್ಲಿ?
ಏನ್ ಮಾತಾಡ್ತೀವೋ ಮರ, ಕುಡ್ದವ್ರ ಮಣ್ಣಿಗೆ ಸಹಿತ ಹೋಗುದಲ್ಲಪ್ಪ ಯಪ್ಪ ಅಂತ ಮಾತು ಮಾತಾಡ್ಬೇಕು
ಅದೇಂಗ್ ಹೊಕ್ಕಿಯಪ್ಪ, ಅದೇಂಗ್ ಹೊಕ್ಕಿ? ಸಿಕ್ಕಾಪಟ್ಟಿ ಕುಡಿದು ಬಿದ್ದಿರುತ್ತಿದಿ ನೀನು. ನಿನಗ್ ಜಾಗ ಬಿಟ್ಟು ಮ್ಯಾಗ ಹೇಳಕ್ ಆಗಲ್ಲ, ಮಣ್ಣು ಕೊಡಕ್ ಹೆಂಗ್ ಹೊಕ್ಕಿಲಿ?
ಕುಡಿದ್ರ ಹಂಗ ಕುಡಿಬೇಕು, ಸುಮ್ಮನೆ ಇಷ್ಟಿಷ್ಟ ಕುಡ್ದು ಹೆಸರು ಕೆಡಿಸ್ಕೋಬಾರ್ದ. ಎಕ್ಕಳು ಕುಡ್ತಾ ಕುಡ್ದು ಎದುರಿಗೆ ಬಂದ ಉಸಿಲ್ ಬಿಟ್ರಿ ಯಾವ ದವಾಖಾನ್ಯಾಗ ಅವ್ನು ಹಿಡಿದಿರ್ಬಾರ್ದ. ಮುಂದಕ್ಕೆ ನಡ್ರಿ ಮುಂದಕ್ಕೆ ನಡ್ರಿ, ಹೆಣ ಆ ಕಡೆ ಹೋಗ್ಬೇಕು, ಹಳ್ಳಿ ಕಡೆ ಬರ್ಬಾರ್ದ ಅವನವನ್ನ.
ಯಪ್ಪ, ಅವ ಅಷ್ಟ್ ಕುಡ್ದು ಕುಡ್ದಿಲ್ಲ ಅಂತ ಅವನ್ ಮುಂದೆ ನೀ ನಿಂತ ಲಬ್ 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 ಬೀಕು.
ಶುರು ಮಾಡ್ರಿ ನಮ್ಮ ಕಲ್ಯಾಣ ಕಾರ್ಯ, ನಿಮ್ಮಂತನ ಕೆಲಸ ಸಮಾಧಾನ ಐತಿ. ನಿಂತ ಲಬ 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 ಹೊಯ್ಕೊಡ್ರಿ ಅಟ್ ನಮ್ಮ ಪುಣ್ಯದಿಂದ ಏಟ್ರ ಅಟ್ ಮಳಿಯಾಗಿ ಈ ವರ್ಷ ಮಂದಿ ಕೈಯಾಗಿ ಈರುಳ್ಳಿ ಸಿಕ್ಕವ. ನೀವು ಹೊಯ್ಕೊಂಡ್ರಿ ಮುಂದ್ ವರ್ಷ ಈರುಳ್ಳಿ ಎಲ್ಲ ಬೆಳ್ಳುಳ್ಳಿ ಸಿಪ್ಪಿನೂ ಸಿಗದಲ್ಲ ಅತ್ಲಾಗ.
ಲೇ ಲೇ ಲೇ, ಸ್ವಲ್ಪ ನನ್ನ ಮಾತ ಮಗಳ, ಏನು ಗೊಬ್ಬು ನಾರುತ್ತವಾ ಈ ನನ್ನ ಮಗನ ಬಾಯಿ.
ಮಾಲ ಉಳುಚೊಡ್ದೈತಿ ಓಮವ, ನಾರ್ ಏನ್ ಮಾಡ್ಲಿ, ಅದು ಮಾಲ್ ಮಿಸ್ಟೇಕ್ ಅಪ್ಪ, ನಮ್ ಮಿಸ್ಟೇಕ್ ಅಂತೂ ಅಲ್ಲ.
ಲೇ, ಬ್ರ್ಯಾಂಡಿ ಕುಡ್ದು ಬಂದ್ಯಾನ?
ಎಲ್ಲಿ ಬ್ರಾಂಡಿಯೋ ಇದು? ಕುತ್ತಾ ಚಾಪ್ ಹತ್ತರೆಣ್ಣೆ ವಾಸನೆ ಇದೆ. ನಿನಗ್ ಬ್ರಾಂಡಿ ವಾಸನೆ ಬಂದಂಗ್ ಬರ್ತೈತೆ ಅಂದ್ರೆ ನಿಮ್ ತಂದೆ ಮಗಳ ಮೂಗ ಕೆಟ್ಟವ, ಏನ್ ಮೂಗಿನ ಡೆಕೋರೇಷನ್ ಇರುವ ಹಂಗದಾವ.
ಹೌದು.
ನನ್ನ ಹೆಸರು ಹೇಳ್ರಿ ದನ ದವಾಖಾನ್ಯಾಗ ಇಬ್ಬರನ್ನ ಒಳಗ್ ಹಾಕಿ ಅಡ್ಡ ಬಡಿಗೆ ಹಾಕಿ ಡಾಕ್ಟರ್ ದೂರ ನಿಂತು.